ಸರ್ ನಮಸ್ಕಾರ.
ಹಾಂ, ನಮಸ್ಕಾರ ಅಣ್ಣ.
ಇನ್ನೊಂದು ಪರಿಚಯ ಮಾಡಿಕೊಡ್ರಿ.
ಅಣ್ಣ, ನನ್ನ ಹೆಸರು ಪ್ರವೀಣ್ ಅಂತ.
ಹಾಂ ರೀ.
ನಮ್ಮೂರು ಮಣಕೂರು ಅಣ್ಣ, ಹಾವೇರಿ ಜಿಲ್ಲಾ, ರಾಣೆಬೆನ್ನೂರು ತಾಲೂಕು.
ಹಾಂ, ಟಾಗ ಮರಿ ಹೆಸ್ರು ಏನಣ್ಣ?
ಮರಿ ಹೆಸರು ಮಣಕೂರು ದೊರೆ ಅಣ್ಣ.
ಮನ್ಕೂರ್ ದೊರೆ ಅಂತ ಹೇಳಿ.
ಮಣಕೂರು ದೊರೆ ಅಣ್ಣ.
ಅಣ್ಣ, ಎಷ್ಟು ವರ್ಷದಿಂದ ಕುರಿ ಸಾಕಣೆ ಮುಖ್ಯ ಮಾಡ್ತಾ ಇದ್ದೀರಾ?
ಈಗೆಲ್ಲ ಒಂದು ಸುಮಾರು ಒಂದು 10 ವರ್ಷದಿಂದ ಮಾಡ್ತಾಯಿದ್ವಿ ಅಣ್ಣ.
ಕುರಿ ಸಾಕಾಣಿಕೆ.
ಫಸ್ಟಿಗೆ ತಗೊಂತಿದ್ವಿ, ತರ್ತಿದ್ವಿ ಅಣ್ಣ, ಮೇಯಿಸ್ತಿದ್ವಿ, ಕೊಡ್ತಿದ್ವಿ.
ಹಾಂ ಹಾಂ.
ಅಷ್ಟು ಕ್ರೇಜ್ ಇದ್ದಿದ್ದಿಲ್ಲ ಕುರಿ ಬಗ್ಗೆ.
ಅಣ್ಣ, ಮಣ್ಕೂರು ದೊರೆ ಅಂತ ಹೆಸರು ಬರೋಕೆ ಕಾರಣ?
ಇತ್ತಿತ್ತಾಗ ಇದನ್ನು ಒಂದು 5 ವರ್ಷದಿಂದ ಹಿಡ್ಕೊಂತ ಬಂದು ನಮ್ಮೂರಾಗ ಒಂದು ದೊರೆ ಅಂತ ಸಾಕಿದ್ರಣ್ಣ ನಮ್ಮ ಕುರಿ ಎಲ್ಲರೂ.
ಹಾಂ. ಹ್ಞೂ, ಟಾಗರ್ನ. ಹಾಂ ಹಾಂ
ಹಾಂ, ಟಗರು ಸಾಕಿದ್ರಣ್ಣ. ಅದ್ರ ಆಡ್ಸ್ಕೊಂತ ಬಂದಂಗೆ ಅದನ್ನು ಕೊಟ್ರಣ್ಣ ದಾವಣಗೆರೆಗೆ.
ಹಾಂ ಹಾಂ.
ದಾವಣಗೆರೆ ಕೊಡೋತ್ತಿಗೆ ಅದೇ ಹೆಸ್ರು ಮ್ಯಾಗ ನಾವು ಬೇರೆ ಬೇರೆ ಹೆಸ್ರು ಆಡಿಸ್ತಿದ್ವಿ ಅಣ್ಣ.
ಅಣ್ಣ, ನೀವು ಈ ಮರಿ ಎಷ್ಟು ವರ್ಷ ಆಯ್ತು ಸಾಕಾಕತ್ತಿ?
ಇದು ಈಗ ಒಂದು 5 ವರ್ಷ ಆಯ್ತಣ್ಣ ಮನೆಗೆ ಬಂದು.
5 ವರ್ಷ ಆಯ್ತು.
ಹ್ಞೂ.
ಈಗ ಆ ಕಡ್ದ ಆಡಕಚ್ಚಿ ಕಣದಾಗ ಎಷ್ಟು ವರ್ಷ ಆಯ್ತು?
ಕಣದಾಗ ಆಡಕತ್ತ ಒಂದು 3 ವರ್ಷದ ಮ್ಯಾಗ ಆತಣ್ಣ ಆಡಕತ್ತ.
3 ವರ್ಷದ ಮೇಲೆ ಆಯ್ತು ರೀ.
ಹ್ಞೂ.
ಫಸ್ಟ್ನೇ ಕಣ ಅಂದರೆ ಅದೇ ಮೇಲೆ ಬೇನಂದ್ರೆ ಗುಡದ ಬೇನಹಳ್ಳಿ ಅಂತ ಚಾಲು ಆತು ರೀ.
ಹಾಂ, ಗುಡ್ಡದ ಬೇನಹಳ್ಳಿ ಅಣ್ಣ. ಇದು ಎಲ್ಲ ಫಸ್ಟಿಗೆ ಓಡೋಗೋದಣ್ಣ. ಎರಡಲ್ಲಾಗೆಲ್ಲ ಲಾಕ್ಡೌನ್ ಆದಾಗ ಸ್ಟಾರ್ಟಿಂಗ್ ದಿಳ್ಯಪ್ಪಣ್ಣವ್ರು ಕಣ ಹಾಕಿದ್ರಣ್ಣ.
ಹ್ಞೂ, ಲಾಕ್ಡೌನ್ ಆದಾಗ. ಹ್ಞೂ ಹ್ಞೂ
ಆ ಕಣದಾಗ ಒಂದನೇ ರೌಂಡ್ ಆಡ್ತಾಣ, ಎರಡನೇ ರೌಂಡ್ ಆಡಲಿಲ್ಲಣ್ಣ.
ಹ್ಞೂ ಹ್ಞೂ
ಹಂಗೆ ಆಡ್ಕ್ಯಂತ ಒಂದು ಹೊಡ್ತ ಭಾರಿ ಸ್ಪೀಡ್ ಬರೋದಣ್ಣ,
ಹ್ಞೂ
ಬಿಡೋದಣ್ಣ. ಅವಾಗ ನಾಲ್ಕಲ್ಲಾಗ ಆಟ ಸ್ಟಾರ್ಟ್ ಮಾಡಿದ್ದಣ್ಣ. ಆರಲ್ಲಾಗ ಜೂಜು ಆಡಿದ್ದೀವಿ. ಕಣ ಕಮ್ಮಿ ಇದ್ದವು ಲಾಕ್ಡೌನ್ ಆಗಿದ್ದ ಸಂಬಂಧ.
ಹ್ಞೂ ಹ್ಞೂ ಹ್ಞೂ
ಒಂದು 3 ಕಣನ ಹಾಕಿದ್ವಿ. 3 ಕಣದಾಗ ಆಡಿದ್ದೈತಿ ಅಣ್ಣ.
ಹ್ಞೂ ಹಾಂ. ಎಲ್ಲ ಅಣ್ಣ,
ಎಂಟಲ್ಲಾಗ ಒಂದು 23 ಕಣ ಅದಾವಣ್ಣ.
ಒಂದು ಎಂಟಲ್ಲಾಗ 23 ಕಣ. ಈಗ ಎಂಟಲ್ಲಿ ಬಿದ್ದು ಎಷ್ಟು ವರ್ಷ ಆಯ್ತಣ್ಣ?
23 ಕಣ ಅದಾವ. ಈಗ ಒಂದೂವರೆ ವರ್ಷದ ಮ್ಯಾಗ ಆತಣ್ಣ.
ಒಂದು ವರ್ಷದ ಮೇಲೆ.
ಹ್ಞೂ, ಈಗ ಜನವರಿ ಬಂತಂದ್ರೆ ಈಗ ಆತಣ್ಣ, 2 ವರ್ಷ ಲೆಕ್ಕ ಆಕತಿ.
ಹಾಂ ಹಾಂ.
ಹ್ಞೂ,
ಈಗ ಒಂದು ವರ್ಷದಿಂದ ಚೆನ್ನಾಗಿ ಆಟ.
ಆಟ ಜೋರು ಇತ್ತಣ್ಣ.
ಅಣ್ಣ, ಮರಿ ಸ್ಪೆಷಲ್ ಏನಣ್ಣ?
ಸ್ಪೆಷಲ್ ಅಂದ್ರೆ ಅಣ್ಣ, ಅದು ಆಟ ಆಡೋ ಹೊತ್ನಾಗ ಚಂದ.
ಹಾಂ,
ಅಂತಿಂಥ ಮರಿ ಅಲ್ಲಣ್ಣ, ಎಂಥ ಬೇಕಂತ ಮರಿ ಹೊಡ್ಕೊಳತ್ತೆ.
ಸ್ಪೀಡು, ಆಮೇಲೆ ಸ್ಪೀಡ್ ಸ್ಪೀಡ್ ಐತ್ರಿ.
ಸ್ಪೀಡು ಭಯಂಕರ ಸ್ಪೀಡ್ ಅಣ್ಣ. ಒಂದು ಹೊಡ್ತ ಹತ್ರ ಬಿಟ್ಟು ಲಾಸ್ಟ್ ಒಯ್ಯೋದ ಸಿಡಿ ಅಣ್ಣ. ನಾವು ಕುಲ್ಲ ಒಟ್ಟು ಆಡ್ಸಲ್ಲ, ಸಿಡಿ ಸಿಡಿ ಚೊಕ್ ಸಿಡಿ ಬರುತ್ತಣ್ಣ.
ಹಾಂ ಹಾಂ. ಅಣ್ಣ, ಈ ಥರ ಒಂದು ಮರಿನ ಸಾಕ್ಬೇಕಂದ್ರೆ ಏನೇನು ಖರ್ಚು ಬರುತ್ತಣ್ಣ?
ಎಷ್ಟು ದೂರ ಒಯ್ಯೋಣ ಬರುತ್ತೆ ಮರಿ ನೋಡೋಣ.
ಅಂದ್ರೆ ನೀವು ಏನೇನು ತಿಂಡಿ ಕೊಡ್ತೀರಾ ಅಥವಾ ನಾರ್ಮಲ್ ಹುಲ್ಲು ಕೊಡ್ತೀರಾ?
ಅಣ್ಣ, ನಾವು ತಿಂಡಿ ಆ ಥರ ಏನು ಕೊಡಲ್ಲಣ್ಣ.
ಹಾಂ,
ಹಾಲು, ಉಳ್ಳಿ, ತತ್ತಿ.
ಹುರುಳಿ ಡೈಲಿ?
ಹಾಂ, ಡೈಲಿ ಅಣ್ಣ.
ಒನ್ ಟೈಮ್ ಅಣ್ಣ ನಮ್ಮದು
ಅಣ್ಣ, ಬೆಳಗ್ಗೆ ಒಂದು ಟೈಮು ಅಂಬ್ಲಿ ಹಾಕ್ತೀವಣ್ಣ.
ಅಂಬ್ಲಿ. ಹಾಂ
ಅಂಬ್ಲಿ ಹಾಕಿ ಕೈ ಬಿಡ್ತೀವಿ. ಕೈ ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹುಲ್ ಮೇಯಿಸ್ತಾರೆ ನಮ್ಮ ಅಪ್ಪಾರು.
ಹಾಂ, ಎಲ್ಲ ನಿಮ್ಮ ಅಪ್ಪಾಜಿ
ನಾವೇನು ಮಾಡಲ್ಲಣ್ಣ, ಎಲ್ಲ ನಮ್ಮ ಅಪ್ಪಾರು. ನಾನು ನನ್ನ ಡ್ಯೂಟಿಗೆ ಹೋದ್ರೆ ಮುಗೀತಣ್ಣ, ಎಲ್ಲ ನಮ್ಮ ಅಪ್ಪಾರು ನೋಡ್ಕೊಂತಾರೆ.
ಹಾಂ ಹಾಂ.
ಅವ್ರದ್ದಣ್ಣ ಎಲ್ಲ ಕಾಳಜಿ.
ಬೆಳಗ್ಗೆ ಸಾಲು.
ಬೆಳಗ್ಗೆ ಹಾಲು ತತ್ತಿ ಹಾಕ್ತಾರಣ್ಣ ಫಸ್ಟ್, ಆಮೇಲೆ ಕಡೆ ಅಂಬ್ಲಿ ಹಾಕ್ತಾರಣ್ಣ.
ಹಾಂ.
ಅಂಬ್ಲಿ ಹಾಕ್ಬಿಟ್ಟು ಕೈ ಬಿಟ್ಟು ಮಧ್ಯಾಹ್ನ ಮೇಲೆ ಒಂದು ಸ್ವಲ್ಪ ಹುಲ್ಲು ಒತ್ತಾರಣ್ಣ. ಒಂದು ಟೈಮ್ 12 1 ಗಂಟೆ ಸುಮಾರು.
ಹ್ಞೂ.
ಮತ್ತು 4:30ಗೆ ಒಮ್ಮೆ ಕಟ್ಕೊಂಡು ಹುಲ್ಲು ಒತ್ತಾರಣ್ಣ.
ಹಾಂ.
ಬಿಟ್ಟು ರಾತ್ರಿ ಇದನ್ನು ಉಳ್ಳಿ ಕೊಡ್ತೀವಣ್ಣ.
ಹಾಂ.
ಉಳ್ಳಿ ಬಿಟ್ಟರೆ ಗೊಂಜಾಳ ಕೊಡ್ತೀವಣ್ಣ ನಾವು.
ಹುರುಳಿ ಗೊಂಜಾಳ.
ಹಾಂ.
ಆಮೇಲೆ ಟಾನಿಕ್ ಏನಾದ್ರು ಹಾಕ್ತೀರಣ್ಣ ಹುಲ್ಲಿಗೆ?
ಟಾಣಿಕ್ ಗಿಣಿಕ್ ಏನು ಹಾಕಲ್ಲಣ್ಣ ನಾವು.
ಟಾನಿಕ್ ಪೌಡ್ರು ಆ ಥರದ್ದು ಏನು?
ಯಾಟ್ ಪೌಡ್ರ್ ಗಿವ್ಡ್ರ್ ಏನು ಹಾಕಲ್ಲಣ್ಣ.
ಏನಾದ್ರು ನಾರ್ಮಲ್ ಹುಲ್ಲು ಅದೇ.
ನಾರ್ಮಲ್ಲು.
ಯಾವ ಥರದ್ದು ಅಣ್ಣ ಶೇಂಗಾವು ಇದು?
ಏ ಆ ಥರ ಈ ಥರ ಅನ್ನಲ್ಲಣ್ಣ.
ಹಾಂ.
ಈಗ ಹೊಲ್ದಾಗ ಇರ್ತೈತಲ್ಲಣ್ಣ, ಕಿತ್ಕೊಂಬಂದು ಮೂರು ಸಜ್ಜೆ ಆತು, ಹಳೆ ಮಾವಿನ ಗಿಡ ಆತು, ಹುಲ್ಲು ಆತು, ಅಂತಿಂಥದ್ದು ಅನ್ನಲ್ಲ.
ಹಾಂ. ಹಾಂ.
ಒಂದು ಟೈಮ್ ಮಳೆ ಹಿಡ್ದಾಗಣ್ಣ ಇದು ಸೊಪ್ಪು ಇದು ಇರ್ತೈತಲ್ಲ ಚಿಕ್ಕ ಮಲ್ಲಿ ಅಕ್ಕಿ ಸೊಪ್ಪು, ಅದನ್ನು ತಿನ್ನಿಸಿದ್ದೀವಿ.
ಶೇಂಗಾ. ಹಾಂ.
ತನಿ ಹಿಡ್ದಾಗ ಹೊಲ್ದೊಳಗೆ ಬಿಡ್ಕಣಲ್ಲಣ್ಣ, ಅದನ್ನ ಸಿಂಚಿ.
ಹಾಂ. ಅಂದರೆ ಈಗ ನಿಮ್ಮ ಥರ ಈ ಸದ್ಯ ಇದು ಒಂದೇ ಟಗರು ಐತಣ್ಣ, ಮತ್ತು ಬೇರೆ ಯಾವ್ದಾರು ಸಾಕಿದ್ರೆ?
ಯಾವುದಿಲ್ಲಣ್ಣ, ಇದು ಒಂದೇ ಹಿಡ್ಕೊಂಡೀವಿ.
ಈ ಸದ್ಯ ಇದು ಒಂದೇ ಸಾಕಿ.
ಇದು ಇರೋ ಮಟ್ಟ ಯಾವುದು ಸಾಕಲ್ಲಣ್ಣ. ಇದು ಸುಮ್ಮನಿರಲ್ಲ.
ಹಾಂ. ಹಾಂ.
ಸಾಕ್ತಿದ್ದೀವಿ ಅಣ್ಣ, ಒಂದಿತ್ತಣ್ಣ ಇದ್ರ ಜೊತೆ.
ಹಾಂ.
ಇದು ಸುಮ್ಮ ಇರಕ್ಕೆ ಕದ ಕದನ ಹೊಡ್ಯೋದು, ಅರ್ವಾಡ್ಸೋದು, ಇದು ಆಟ ಇದು ಮಾಡಕತ್ತು ಬಿಡ್ತಣ್ಣ. ಇದು ತೊಂದರೆ ಮಾಡಕತ್ತಣ್ಣ.
ಇದು ಒಂದೊಂದು ಬೇರೆ ಬೇರೆ ಮರಿ ತೊಂದರೆ ಮಾಡುತ್ತೆ ಬೇರೆ.
ಅದಕ್ಕೆ ಬಿಟ್ಟು ಅದನ್ನು ಕೊಟ್ಟು ಇದನ್ನು ಹಿಡ್ಕೊಂಡೀವಿ.
ಹ್ಞೂ. ಅಂದ್ರೆ ಮರಿಯಿಂದ ನಿಮ್ಗೆ ಭಾಳ ಅನುಕೂಲ ಆಗೈತಣ್ಣ.
ಹಾಂ, ಮರಿಯಿಂದ ಒಳ್ಳೆ ಹೆಸ್ರು. ಅವಾಗ ನಾವು ಯಾರು ಅನ್ನೋದು ಗೊತ್ತಿದ್ದಿಲ್ಲಣ್ಣ.
ಒಂದು ಮನೆ ಮಗನ ಥರ ದುಡಿಯಾಕತೈತಿ.
ಹಾಂ, ದುಡಿತಿದ್ದಣ್ಣ. ಆರಲ್ಲಾಗ ಒಂದು 100 120 ಬೆಟ್ಟಿಂಗ್ ಹೊಡಿತೀವಿ.
ಹಾಂ.
100 ಅಂತೂ ಬೆಟ್ಟಿಂಗ್ ಹೊಡಿತೀವಿ ಅಣ್ಣ ಆರಲ್ಲಿ.
ಆರಲ್ಲಾಗ. ಹಾಂ.
ಆಟ ಈಗ ಎಂಟಲ್ಲೆಲ್ಲ ಅಷ್ಟೇ ಬೆಟ್ಟಿಂಗ್ ಜಾಸ್ತಿ ಆಡಿಲ್ಲಣ್ಣ.
ಹಾಂ.
ಕಣದಲ್ಲಿ ಹಂಗೆ ಆಡಿದ್ದೀವಿ. ಕಣಕ್ಕೆ ಜಾಸ್ತಿ ಹಾಕಿರೋದು ಎಂಟಲ್ಲಲ್ಲಿ.
ಎಂಟಲ್ಲಾಗ.
ಹಾಂ.
ಏನಣ್ಣ ಅಂದ್ರಲ್ಲ?
ಈಗ ಸಾಲು ಕಣದ ಸರ್ದಾರ್ ನೋಡಣ್ಣ ಸದ್ಯ.
ಸಾಲಕ್ಕೆ ಸಾಲಕ್ಕೆ. ಹಾಂ.
ಸಾಲು ಕಣ ದಿವ್ಸಕ್ಕೆ ಒಂದೊಂದು ಕಣ ಇರಲಣ್ಣ ಹಾಕಿದ್ದೀವಿ.
ಹ್ಞೂ. ಒಟ್ಟು ರೆಸ್ಟ್ ಇಲ್ದಂಗೆ ಹಾಕಿದ್ರಿ.
ಹಾಕಿದ್ದೀವಣ್ಣ.
ಹಾಂ.
ದಾವಣಗೆರೆಯಾಗ ಗಜನಿ ಮ್ಯಾಗ ಮೂರನೇ ರೌಂಡಿಗೆ ಕಟ್ಟಾತಣ್ಣ.
ಹ್ಞೂ.
ಇಕ್ಕಿದ್ರಣ್ಣ ಅಲ್ಲಿ 50,000 ಇಕ್ಕಿದ್ರು ನೋಡೋಣ ಆ ಟೈಮಲ್ಲಿ.
ಹ್ಞೂ.
ಹಂಗೆ ನೆಕ್ಸ್ಟ್ ಅವತ್ತೇ ಬಂದು ರಾತ್ರಿ ಹಂಗೆ ಅಲ್ಗೇರಿ ಕಣಕ್ಕೆ ಹಾಕಿದ್ರಣ್ಣ.
ಹ್ಞೂ. ಹ್ಞೂ.
ಅಲ್ಗೇರಿ ಕಣ ಫಸ್ಟ್ ಆಯ್ತಣ್ಣ.
ಹ್ಞೂ. ಅಂದ್ರೆ ನಿಮಗೆ ಗೊತ್ತಲ್ಲ ಹೆಸ್ರಂತ ಮರಿನ ಯಾವ್ದಾರು ಹೊಡೆದತ್ತಣ್ಣ?
ಹೊಡೆದಿತ್ತಣ್ಣ, ಹೆಸ್ರು ಹೇಳಂಗಿಲ್ಲಣ್ಣ, ಹೆಸರಾದಂಥ ಮರಿಗಳ್ಗೆ ಹೊಡೆದತ್ತಣ್ಣ.
ಹೆಸರು ಹೇಳಂಗಿಲ್ಲ. ಹೊಡೆದತ್ರಿ. ಹಾಂ.
ಇದು ಒಳ್ಳೈತಣ್ಣ. ಆ ಮೂಡಣ್ಣ ಆಡಕತ್ತಂದ್ರೆ ಕಿತ್ತು ಬಿಡೋಣ. ಯಾವ ಕಣದಾಗ ಒಂದನೇ ರೌಂಡ್ ಓಡಿ ಬಂದಿಲ್ಲಣ್ಣ.
ಹ್ಞೂ.
ಯಾವಾಗ ಎಂಟಲ್ಲ ಒಂದನೇ ರೌಂಡ್ ಓಡಿ ಬಂದಿಲ್ಲ. ಒಂದೇ ಕಣದಾಗ ಓಡಿ ಬಂದಣ್ಣ.
ಹ್ಞೂ.
ಅಲ್ಲಿಗೆ ಕಣದಾಗ ಓಡಿ ಬರಲಿಲ್ಲಣ್ಣ, ನಾವೇ ಹಿಡ್ಕೊಂಡಿದ್ವಿ.
ಹ್ಞೂ. ಹ್ಞೂ.
ಅದನ್ನು ಬಿಟ್ಟು ನಾವೇ ರೀ ಎಂಟ್ರಿ ಕಟ್ಟಿದ್ವಿ, ಅಲ್ಲಿ ಫಸ್ಟ್ ಆಯ್ತಣ್ಣ. ಮತ್ತು
ಮತ್ತು ಮರಿಗೆ ಡೈಲಿ ವಾಕಿಂಗ್ ಏನಾರು ಮಾಡಿಸ್ತೀರಾ?
ಅಣ್ಣ ವಾಕ ಗೀಕ ಈಗೇನು ಹಿಡಿಯಲ್ಲ.
ಹಾಂ.
ಫಸ್ಟಿಗೆ ಹಿಡಿತಿದ್ವಿ ಒಂದು ಸ್ವಲ್ಪ ದಿವಸ.
ಅಲ್ಲ, ನೀವು ಫ್ರೀ ಇದ್ದಾಗ ಮಾಡ್ತೀರಿ?
ಹಾಂ, ಫ್ರೀ ಇದ್ದ ನಾನು ಡ್ಯೂಟಿಗೆ ಹೋಗ್ಲಿದ್ರೆ ಹಿಡಿತೇವಣ್ಣ ಒಮ್ಮೊಮ್ಮೆ.
ನೀವು ಫ್ರೀ ಇದ್ದಾಗ ಕೆಲಸ. ಹಾಂ.
ಹಿಡಿಯಲ್ಲ, ನಮ್ಮದು ಒಂದೇ ಟೈಮ್ನಾಗ ಆಗಲ್ಲಣ್ಣ. ಅಪ್ಪರ ಕೈಲಿ ಒಬ್ರ ಕೈಲಿ ಒಯ್ಯೋದಾಗಲ್ಲ ಇದನ್ನು.
ಹಾಂ. ಹಾಂ.
ಅದಕ್ಕೆ ನಾವಿದ್ರೆ ಅಷ್ಟೇ.
ವಾಕಿಂಗ್ ಮಾಡ್ತಾರೆ.
ಹಾಂ, ಫಸ್ಟಿಗೆ ಒಯ್ದ್ವಣ್ಣ.
ಸ್ನಾನ ಎಲ್ಲ?
ಸ್ನಾನ ಏನು ಹಾಕಿಲ್ಲಣ್ಣ. ಈಗ ಮಖದ ಮ್ಯಾಗ ಗಾಯ ಮಾಯಕ್ಕೆ ಬಿಟ್ಟಿಲ್ಲಣ್ಣ, ಅಷ್ಟು ಆಡ್ಸಿದ್ದೀವಿ.
ಅದು ಹಾಂ.
ಒಟ್ಟು ಹಾಕಿದ್ದಿಲ್ಲಣ್ಣ. ಮಖದ ಮ್ಯಾಗ ಬಟ್ಟು ಹೋಗೋದಣ್ಣ ಈಚೆ ಕಡೆಗೆ ಈಚೆ ಕಡೆಗೆ, ಆ ಥರನ ಆಡ್ಸಿದ್ದೇವಣ್ಣ.
ಹಾಂ. ಹಾಂ. ಹಾಂ.
ಇದು ಕಣ್ಣು ಕಣ್ಣು ಐತಲ್ಲ ನೋಡ್ರಣ್ಣ,
ಕಣ್ಣು.
ಹೊರಗೆ ಹಾಕ್ಸೋಣ.
ಇದು ಇಷ್ಟು, ಇದು ಎಷ್ಟೆಲ್ಲ ನೋವು ಆದ್ರೂ
ಗರೀಬ್ಗಳಿಗೆಲ್ಲ ಬೈಯಾರಣ ಅವ್ರು.
ಹ್ಞೂ.
ಕಣದೊಳಗೆ ಎಲ್ಲರೂ ಬೈದಾರಣ್ಣ, ಯಾಕೆ ಹಾಕ್ತೀರಿ ಅಂತ. ಆದ್ರೂ ಆಡೈತಣ್ಣ, ಹಂಗೇನಿಲ್ಲ. ಕಣ್ಣಿಗೆ ಒಟ್ಟು ಬಿದ್ರೆ ಅಳ್ತೈತಣ್ಣ, ಕಣ್ಣಿಗೆ ಇಲ್ಲಂದ್ರೆ ಆಡ್ತಣ್ಣ.
ಆಡ್ದೈತಿ.
ಹಿಂಗೇನ.
ಅಣ್ಣ, ನಿಮ್ಮ ಮುಂಚೆ ಮರಿ ಎಲ್ಲಿ ತಂದಿದ್ರಿ?
ಅಣ್ಣ. ಹರಿಹರ ಬೀರೇಶ್ ಅಣ್ಣಾರು ನಮ್ಮ ಅಣ್ಣಾರು ಅದಾರಣ್ಣ, ಸ್ಟಾರ್ ಬೀರೇಶ್ ಅಣ್ಣ ಅಂತ ಅವ್ರು ಕೊಟ್ಟಿದ್ರಣ್ಣ.
ಹಾಂ ಹಾಂ. ಹ್ಞೂ. ಅವ್ರು
ಅವ್ರು ಕೊಟ್ಟಾಗ ಅಣ್ಣ ಮರಿ ಸಾಕಕ್ಕೆ.
ಅವ್ರು ಕೊಟ್ಟಾಗ ಎರಡಲ್ಲಿ ಐತಾರೆ.
ಹಾಂ, ಅವ್ರು ಕೊಟ್ಟಾಗ ಎರಡಲ್ಲಿತ್ತು.
ಹ್ಞೂ. ನೀವು ಎಷ್ಟಕ್ಕೆ ತಂದ್ರಣ್ಣ ಅವಾಗ?
ನಮ್ಮ ಅಣ್ಣಾರು ದುಡ್ಡಿಂದ ಏನೂ ಮಾತಾಡಲಿಲ್ಲ ಅಣ್ಣ.
ಹಾಂ.
ಇಸ್ಕೊಂಬಂದಿದ್ದು ಒಂದು ಜವಳ ಮರಿ ಇತ್ತು, ಆ ಮರಿ ಕೊಟ್ಟು ಮೇಲೆ ಕೊಟ್ಟು ಇಸ್ಕೊಂಬಂದಿದ್ದಣ್ಣ.
ಅಣ್ಣ, ಮರಿನ ಮುಂಚೆ ಯಾರು ಕೇಳಿದಾರ ಸೇಲಿಗೆ ಖರೀದಿ?
ಕೇಳಿದಾರಣ್ಣ, ಕೇಳಿದಾರೆ ಅಣ್ಣ.
ಎಷ್ಟಲ್ಲಿದ್ದಾಗ ಕೇಳಿದ್ರಿ?
ಎಂಟಲ್ಲಿದ್ದಾಗ ಕೇಳಿದಾರೆ.
ಎಂಟಲ್ಲಿದ್ದಾಗೂ ಕೇಳ್ಯಾರ?
ಹಾಂ, ಕೇಳಿದಾರೆ. ಆರಲ್ಲಾಗ ಕೇಳಿದಾರೆ.
ಆರಲ್ಲಾಗ.
ಎಂಟು ಎರಡು ನಾಲ್ಕಲ್ಲಾಗ ಒಂದು ಕಣ ಮಾಡ್ತಾರಣ್ಣ, ಅವಾಗ ಕೇಳಿದರು.
ಹ್ಞೂ
ಅವಾಗ 1.30ರ ಮಟ್ಟ ಕೇಳಿದ್ರಣ್ಣ, ಕೊಡಲ್ಲ ಅಂದ್ವಣ್ಣ.
ಹ್ಞೂ ಹ್ಞೂ.
ಅವಾಗ ಮತ್ತು ಆರಲ್ಲಾಗ ಕೇಳಿದ್ರು, ಎರಡರ ಮಟ್ಟ ಕೇಳಿದ್ರು, ಕೊಡಲ್ಲ ಅಂದ್ವಿ. ಎಂಟಲ್ಲಿ ಬಂದ್ಮ್ಯಾಕ 2.80 ಕೇಳಿದ್ರು, ಕೊಟ್ಟಿಲ್ಲಣ್ಣ.
ಹಾಂ.
ಮೂರು ಮಟ್ಟ ಇದ್ರೆ ಕೊಡಲಿಲ್ಲಣ್ಣ. ನಾವು ಇರ್ಬೇಕು, ಮನ್ಯಾಗ ಒಂದು ಮರಿ ಇರ್ಬೇಕಂತ ಬಿಟ್ಕೊಂಡೀವಣ್ಣ.
ಹ್ಞೂ, ಅದೇ ನಿಮಗೆ ಒಂದು ಹೆಸರು ಪ್ರಖ್ಯಾತಿ ಹೆಸರಾಗಿದೆ.
ಹಾಂ, ಅದರಿಂದನೇ ಹೆಸ್ರಣ್ಣ. ನಾವಂತೂ ಜೀವನದಾಗೂ ಮಾಡೋಕ್ಕಾಗದಿಲ್ಲಣ್ಣ ಹೆಸ್ರು, ಅದರಿಂದನೇ ಹೆಸ್ರು.
ನೀವು ಹೆಸರಾಗೋದು, ನಿಮ್ಮ ಮೂರು ಹೆಸರು ಕೂಡ ಹೆಸರಾಗಿದೆ.
ಹಾಂ, ಹೆಸರು ಕೊಟ್ಟದಣ್ಣ ಊರಿಗೆ ದೊರೆ ಅಂತನೇ ಹೆಸ್ರು ಕೊಟ್ಟು ದೊರೆ ತನಕನ ಐತಣ್ಣ.
ತುಮಕೂರು ದೊರೆ ಅಂತಾನೆ ಹೆಸರು ತಕ್ಕನಾಗ ದೊರೆ ಥರನೇ ಐತಣ್ಣ. ಹಾಂ. ನಿಮ್ಗೆ ಗೊತ್ತಿರಂಗೆ ಯಾವ ತಳಿ ಇದಣ್ಣ? ಏನು ಎಳಗಾನ, ಕೆಂಗೂರಿನ, ನಾರ್ಮಲ್?
ಇಲ್ಲಣ್ಣ, ನಾರ್ಮಲ್ ಅಣ್ಣ, ಅಚ್ಚ ಜವರಿ ಅಣ್ಣ, ಅಚ್ಚ ಜವರಿ ಅಣ್ಣ.
ಜವಾರಿ, ಅಚ್ಚ ಜವಾರಿ. ಹ್ಞೂ.
ಬೆಳ್ಳಿ ಟಿಕ್ಕಿ ಮರಿ.
ಓಕೆ ಅಣ್ಣ, ಒಳ್ಳೆ ಮಾಹಿತಿ ಕೊಟ್ಟಿರಿ, ಧನ್ಯವಾದ.
ಹಾಂ.
ಹ್ಞೂ.